ಅಕ್ಟೋಬರ್ 18, 2025. ಇವತ್ತಿನ ರಾಶಿ ಭವಿಷ್ಯ ಮೇಷದಿಂದ ಮೀನವರೆಗೂ. ಮೇಷರಾಶಿ ಏರೀಸ್. ಇಂದು ನಿಮ್ಮ ಆತ್ಮವಿಶ್ವಾಸ ಮತ್ತು ಧೈರ್ಯದಿಂದ ಎಲ್ಲ ಅಡೆತಡೆಗಳನ್ನು ಜಯಿಸಬಹುದು. ಕೆಲಸದ ಸ್ಥಳದಲ್ಲಿ ಉತ್ತಮ ಫಲಗಳು ದೊರೆಯುತ್ತವೆ. ಹೊಸ ಯೋಜನೆಗಳಿಗೆ ಶುಭಾರಂಭದ ದಿನ. ಕುಟುಂಬದವರಿಂದ ಬೆಂಬಲ ಸಿಗುತ್ತದೆ. ಹಣಕಾಸು ಲಾಭದ ಸಾಧ್ಯತೆ. ಪ್ರೀತಿ, ಸಂಗಾತಿಯಿಂದ ಖುಷಿಯ ಕ್ಷಣಗಳು. ಶುಭ ಬಣ್ಣ ಕೆಂಪು. ಶುಭ ಸಮಯ ಬೆಳಗ್ಗೆ ಬೆಳಗ್ಗೆ 9 ಗಂಟೆಯಿಂದ ಬೆಳಗ್ಗೆ 10 ಗಂಟೆ 30 ನಿಮಿಷ. ವೃಷಭ ರಾಶಿ ಟಾರಸ್. ಹಳೆಯ ಕಾರ್ಯಗಳು ಪೂರ್ಣಗೊಳ್ಳುವ ದಿನ. ಕಾರ್ಯಕ್ಷೇತ್ರದಲ್ಲಿ ಹೊಸ ಅವಕಾಶಗಳು ಎದುರಾಗಬಹುದು. ಆಹಾರದಲ್ಲಿ ನಿಯಮ ಪಾಲಿಸಬೇಕು. ಮನೆಯವರೊಂದಿಗೆ ಸಂತೋಷದ ಕ್ಷಣಗಳು. ಹಣಕಾಸು ಹೂಡಿಕೆಗೆ ಅನುಕೂಲದ ಸಮಯ. ಪ್ರೀತಿ, ಹಳೆಯ ಪ್ರೀತಿ ಪುನಃ ಜೀವಂತವಾಗಬಹುದು. ಶುಭ ಬಣ್ಣ ಹಸಿರು. ಶುಭ ಸಮಯ ಮಧ್ಯಾಹ್ನ 1, ಮಧ್ಯರಾತ್ರಿ 2 ಗಂಟೆ 30 ನಿಮಿಷ. ಮಿಥುನ ರಾಶಿ ಜೆಮಿನೈ. ಹೊಸ ಪರಿಚಯಗಳು ಪ್ರಯೋಜನಕಾರಿಯಾಗಬಹುದು. ಕೆಲಸದಲ್ಲಿ ಸಹೋದ್ಯೋಗಿಗಳ ಸಹಕಾರ ದೊರೆಯುತ್ತದೆ. ಮನಸ್ಸು ಸಂತೋಷವಾಗಿರುತ್ತದೆ. ಪ್ರಯಾಣದ ಸೂಚನೆಯಿದೆ. ಹಣಕಾಸು ಅಲ್ಪ ಖರ್ಚು. ಪ್ರೀತಿ, ಸಂಬಂಧ ಬಲವಾಗುತ್ತದೆ. ಶುಭವಣ್ಣ ನೀಲಿ. ಶುಭ ಸಮಯ ಬೆಳಗ್ಗೆ ಬೆಳಗ್ಗೆ 10 ಗಂಟೆ 30 ನಿಮಿಷ, ಬೆಳಗ್ಗೆ 11 ಗಂಟೆ 45 ನಿಮಿಷ. ಕಟಕ ರಾಶಿ ಕ್ಯಾನ್ಸರ್. ಇಂದು ಶಾಂತವಾಗಿರಿ ಮತ್ತು ನಿರ್ಧಾರಗಳಲ್ಲಿ ತಾಳ್ಮೆ ತೋರಿಸಿ. ಮನೆಯವರ ಸಲಹೆ ಕೇಳುವುದು ಒಳಿತು. ಆರೋಗ್ಯ ಉತ್ತಮವಾಗಿರುತ್ತದೆ. ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ. ಹಣಕಾಸು ಮಧ್ಯಮ. ಪ್ರೀತಿ, ಸಂಗಾತಿಯ ಬೆಂಬಲ ಸಿಗುತ್ತದೆ. ಶುಭ ಬಣ್ಣ ಬಿಳಿ. ಶುಭ ಸಮಯ ಸಂಜೆ ಬೆಳಗಿನ ಜಾವ 4 ಗಂಟೆಯಿಂದ ಬೆಳಗಿನ ಜಾವ 5 ಗಂಟೆ 30 ನಿಮಿಷ. ಸಿಂಹರಾಶಿ ಲಿಯೋ. ಉತ್ಸಾಹ ಮತ್ತು ಶ್ರಮದಿಂದ ಕೆಲಸದಲ್ಲಿ ಯಶಸ್ಸು ಖಚಿತ. ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಹಿರಿಯರ ಮೆಚ್ಚುಗೆ ಸಿಗುತ್ತದೆ. ಆರ್ಥಿಕ ಲಾಭ ಸಾಧ್ಯ. ಹಣಕಾಸು ಹೊಸ ಆದಾಯದ ಮಾರ್ಗ ತೆರೆದುಕೊಳ್ಳಬಹುದು. ಪ್ರೀತಿ, ಸಂಬಂಧದಲ್ಲಿ ಪ್ರೀತಿ ತುಂಬುತ್ತದೆ. ಶುಭ ಬಣ್ಣ ಕಿತ್ತಳೆ. ಶುಭ ಸಮಯ ಬೆಳಿಗ್ಗೆ ಬೆಳಿಗ್ಗೆ 8 ಗಂಟೆಯಿಂದ ಬೆಳಿಗ್ಗೆ 9 ಗಂಟೆ 15 ನಿಮಿಷ. ಕನ್ಯಾರಾಶಿ ವರ್ಗೋ. ನಿಮ್ಮ ಯೋಜನೆಗಳು ಯಶಸ್ವಿಯಾಗುವ ಸೂಚನೆಯಿದೆ. ಕೆಲಸದಲ್ಲಿ ಪ್ರಗತಿ. ಆರೋಗ್ಯದ ಕಡೆ ಸಣ್ಣ ಎಚ್ಚರಿಕೆ ಅಗತ್ಯ. ಕುಟುಂಬದಲ್ಲಿ ಖುಷಿಯ ಸುದ್ದಿ. ಹಣಕಾಸು ಲಾಭದ ದಿನ. ಪ್ರೀತಿ, ಹೊಸ ಸಂಬಂಧ ಪ್ರಾರಂಭವಾಗಬಹುದು. ಶುಭ ಬಣ್ಣ ಹಳದಿ. ಶುಭ ಸಮಯ ಮಧ್ಯಾಹ್ನ 12, ಮಧ್ಯರಾತ್ರಿ 1 ಗಂಟೆ 30 ನಿಮಿಷ. ತುಲಾರಾಶಿ ಲಿಬ್ರಾ. ಸಕಾರಾತ್ಮಕ ಚಿಂತನೆ ನಿಮ್ಮ ಶಕ್ತಿ. ಕೆಲಸದಲ್ಲಿ ಹೊಸ ಗುರುತು ಮೂಡುತ್ತೆ. ಹಿರಿಯರ ಸಹಕಾರ ದೊರೆಯುತ್ತದೆ. ಆರೋಗ್ಯ ಉತ್ತಮ. ಹಣಕಾಸು ಲಾಭದ ಸಮಯ. ಪ್ರೀತಿ, ಪರಸ್ಪರ ನಂಬಿಕೆ ಹೆಚ್ಚಾಗುತ್ತದೆ. ಶುಭ ಬಣ್ಣ ಗುಲಾಬಿ. ಶುಭ ಸಮಯ ಸಂಜೆ 5, ಬೆಳಗ್ಗೆ 6 ಗಂಟೆ 30 ನಿಮಿಷ.
ವೃಶ್ಚಿಕ ರಾಶಿ ಸ್ಕಾರ್ಪಿಯೋ. ದೀರ್ಘಕಾಲದ ಸಮಸ್ಯೆಗಳಿಗೆ ಪರಿಹಾರ ಸಿಗುವ ಸಾಧ್ಯತೆ. ಕೆಲಸದಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಕುಟುಂಬದವರಿಂದ ಬೆಂಬಲ ಸಿಗುತ್ತದೆ. ಹಣಕಾಸು ಸ್ಥಿರತೆ. ಪ್ರೀತಿ ಸಂಬಂಧದಲ್ಲಿ ಶಾಂತಿ. ಶುಭವಣ್ಣ ಕಪ್ಪು. ಶುಭ ಸಮಯ ಬೆಳಗ್ಗೆ ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ 15 ನಿಮಿಷ. ಧನುರಾಶಿ ಸ್ಯಾಜಿಟೇರಿಯಸ್. ಹೊಸ ಆಲೋಚನೆಗಳು ಯಶಸ್ಸಿಗೆ ದಾರಿ ಮಾಡುತ್ತವೆ. ಹಳೆಯ ಸ್ನೇಹಿತರಿಂದ ಸಹಕಾರ ಸಿಗುತ್ತದೆ. ಕೆಲಸದಲ್ಲಿ ಹೊಸ ಯೋಜನೆಗಳು ಯಶಸ್ವಿಯಾಗುತ್ತವೆ. ಹಣಕಾಸು ಹೂಡಿಕೆಗೆ ಉತ್ತಮ ಸಮಯ. ಪ್ರೀತಿ ಪ್ರೀತಿ ಬಲವಾಗುತ್ತದೆ. ಶುಭಬಣ್ಣ ಕೇಸರಿ. ಶುಭ ಸಮಯ ಮಧ್ಯಾಹ್ನ 2, ಮಧ್ಯರಾತ್ರಿ 3 ಗಂಟೆ 15 ನಿಮಿಷ. ಮಕರ ರಾಶಿ ಕ್ಯಾಪ್ರಿಕಾನ್. ಶ್ರಮದ ಫಲ ಇಂದು ಖಚಿತ. ನಿಮ್ಮ ಯೋಜನೆಗಳು ಮೆಚ್ಚುಗೆ ಪಡೆಯುತ್ತವೆ. ಮನೆಯಲ್ಲಿ ಸಂತೋಷದ ವಾತಾವರಣ. ಆರೋಗ್ಯ ಸ್ಥಿರ. ಹಣಕಾಸು ಲಾಭದ ಸೂಚನೆ. ಪ್ರೀತಿ ಸಂಗಾತಿಯಿಂದ ಪ್ರೋತ್ಸಾಹ. ಶುಭಬಣ್ಣ ನೀಲಿ. ಶುಭ ಸಮಯ ಬೆಳಿಗ್ಗೆ ಬೆಳಗ್ಗೆ 7 ಗಂಟೆ 30 ನಿಮಿಷದಿಂದ ಬೆಳಿಗ್ಗೆ 8 ಗಂಟೆ 45 ನಿಮಿಷ. ಕುಂಭರಾಶಿ ಅಕ್ವೇರಿಯಸ್. ಹೊಸ ಅವಕಾಶಗಳು ನಿಮ್ಮ ಜೀವನದಲ್ಲಿ ಬದಲಾವಣೆಗೆ ಕಾರಣವಾಗುತ್ತವೆ. ಮನಸ್ಸು ಶಾಂತವಾಗಿರಲಿ. ಆತ್ಮವಿಶ್ವಾಸದಿಂದ ನಡೆದುಕೊಳ್ಳಿ. ಹಣಕಾಸು ಉತ್ತಮ ಲಾಭ. ಪ್ರೀತಿ ಪ್ರಿಯನಿಂದ ಖುಷಿಯ ಸುದ್ದಿ. ಶುಭ ಬಣ್ಣ ವೈಲೆಟ್. ಶುಭ ಸಮಯ ಸಂಜೆ ಬೆಳಗ್ಗೆ 6 ಗಂಟೆಯಿಂದ ಬೆಳಗ್ಗೆ 7 ಗಂಟೆ. ಮೀನರಾಶಿ ಪೈಸಸ್. ಇಂದು ನಿಮ್ಮ ಕನಸುಗಳು ನಿಜವಾಗುವ ದಿನ. ಕೆಲಸದಲ್ಲಿ ಉತ್ತಮ ಫಲ. ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ. ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಹಣಕಾಸು ಲಾಭದ ದಿನ. ಪ್ರೀತಿ ಸಂಗಾತಿಯೊಂದಿಗೆ ಸುಂದರ ಕ್ಷಣಗಳು. ಶುಭ ಬಣ್ಣ ನೀಲಿ ಹಸಿರು. ಶುಭ ಸಮಯ ಬೆಳಗ್ಗೆ ಬೆಳಗ್ಗೆ 9 ಗಂಟೆ 15 ನಿಮಿಷದಿಂದ ಬೆಳಿಗ್ಗೆ 10 ಗಂಟೆ 30 ನಿಮಿಷ. ದಿನದ ಸಾರಾಂಶ. ಇವತ್ತು ಬಹುತೇಕ ರಾಶಿಗಳಿಗೆ ಶುಭ ದಿನ. ಧನಾತ್ಮಕ ಚಿಂತನೆ, ಪ್ರಾಮಾಣಿಕತೆ ಮತ್ತು ನಂಬಿಕೆಯಿಂದ ಕೆಲಸ ಮಾಡಿದರೆ ಯಶಸ್ಸು ಖಚಿತ. ನಮ್ಮ ಚಾನೆಲ್ ಆಸ್ಟ್ರೋ ರಾಶಿಗೆ Subscribe ಮಾಡಿ.